ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೇಮ ಕೂತ್ಕೊಂಡು ಗಂಡನ ಬಗ್ಗೆ ಶರು ಮಾತಾಡಿದ್ದನ್ನು ನೆನ್ಪು ಮಾಡ್ಕೊತಾ ಇರ್ತಾಳೆ. ಆಗ ಅವಳ ಮಗಳು ಸೀಬೆಹಣ್ಣು ಹೆಂಗಮ್ಮ ಬಿಡಿಸೋದು ಅಂತಾಳೆ. ಆಗ ಹೇಮ ಕಣ್ಣೀರು ಒರೆಸ್ಕೊಂಡು ನಿನಗೆ ಹೇಗೆ ಬರುತ್ತೋ ಹಾಗೆ ಬಿಡಿಸು ಪುಟ್ಟ ಅಂತಾಳೆ. ಅದನ್ನು ದೃಷ್ಟಿ ನೋಡಿ ಅಲ್ಲಿಗೆ ಬರ್ತಾಳೆ. ಮಮ್ಮಿ are you okay ಅಂತಾಳೆ ಮಗಳು. ಹಾಂ ನಾನು ಓಕೆ ಪುಟ್ಟಿ ಅಂತಾಳೆ ಹೇಮ. ದೃಷ್ಟಿ ಬಂದು ಮೀನು ಏನು ಮಾಡ್ತಿದ್ಯಾ ಅಂತಾಳೆ. ಡ್ರಾಯಿಂಗ್ ಮಾಡ್ತಿದ್ದೀನಿ ಅಂತಾಳೆ. ಎಲ್ಲಿ ಏನು ಬಿಡಿಸ್ತಿದ್ಯಾ ಅಂತಾಳೆ ದೃಷ್ಟಿ. ಅಪ್ಪ, ನಾನು, ಮಮ್ಮಿ, ಪ್ರೀತ್, ಆಮೇಲೆ ಮನೆ ಅಂತಾಳೆ ಮೀನು. ಸರಿ, ನೀನು ಆಮೇಲೆ ಡ್ರಾಯಿಂಗ್ ಮಾಡುವಂತೆ, ಬಬ್ಲು ಅಣ್ಣ ನಿನ್ನ ಕರೀತಿದ್ದಾನೆ, ಹೋಗು ಆಟ ಆಡ್ಕೊ ಅಂತಾಳೆ ದೃಷ್ಟಿ. ಅವಳು ಅಲ್ಲಿಂದ ಹೋಗ್ತಾಳೆ. ಚಿಕ್ಕಮ್ಮವರೇ ಅಳ್ತಿದ್ದೀರಾ? ಅವಳು ಗೊತ್ತಾಗಬಾರ್ದು ಅಂತ ಮುಚ್ಚಿಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ? ಯಾಕೆ ಚಿಕ್ಕಮ್ಮವರೇ ಏನಾಯಿತು ಅಂತಾಳೆ ದೃಷ್ಟಿ. ಏನೂ ಆಗಿಲ್ಲ, ನಿನ್ನ ಕೆಲಸ ನೀನು ನೋಡ್ಕೊ ಹೋಗು ಅಂತಾಳೆ ಹೇಮ. ಚಿಕ್ಕಮ್ಮವರೇ ಮನಸ್ಸಿಗೆ ನೋವಾದಾಗಲೇ ಹೀಗೆ ಗಂಟ್ಲು ಕಟ್ಟುತ್ತೆ, ಜೋರಾಗಿ ಅಳಬೇಕು ಅನಿಸುತ್ತೆ, ಆದರೆ ಅಳೋಕ್ಕೂ ಆಗಲ್ಲ. ಮನೆಯಲ್ಲಿ ಎಲ್ಲರೂ ಇದ್ದು ಒಂಟಿತನ ಕಾಡೋಕೆ ಶುರುವಾಗುತ್ತೆ. ನಿಮಗೆ ಒಂಟಿತನ ಕಾಡ್ತಿದೆ ಅಂದರೆ ಮನಸ್ಸಲ್ಲಿ ತುಂಬ ನೋವಿದೆ ಅಂತ ಅರ್ಥ ಅಂತಾಳೆ ದೃಷ್ಟಿ. ಕೊನೆ ಪಕ್ಷ ನೋವಲ್ಲಿ ಒಂಟಿಯಾಗಿದ್ದೀನಿ ಅಂತ ನಿನಗಾದರೂ ಅರ್ಥ ಆಯ್ತಲ್ಲ. ಮನೇಲಿ ಇಷ್ಟು ಜನ ಇದ್ದಾರೆ, ಯಾರಿಗೂ ನನ್ನ ಸಂಕಟ ಕಷ್ಟ ಅರ್ಥನೇ ಆಗ್ತಿಲ್ಲ. ಅಮ್ಮ ಇದ್ದಿದ್ರೆ ಏನಾಯಿತು ಅಂತ ಕೇಳಿರೋದು, ಆದರೆ ಈಗ ಅಂತಾಳೆ ಹೇಮ. ಸಮಾಧಾನ ಮಾಡ್ಕೊಳ್ಳಿ, ನೀವು ಮಧ್ಯಾಹ್ನದಿಂದ ಏನೂ ತಿಂದಿಲ್ಲ, ತಿನ್ನೋಕ್ಕೆ ಏನಾದರೂ ತಂದುಕೊಡ್ಲಾ ಅಂತಾಳೆ ದೃಷ್ಟಿ. ಒಂದು ಸ್ವಲ್ಪ ಜ್ಯೂಸ್ ಏನಾದರೂ ಮಾಡ್ಕೊಂಡು ಬರಲಾ ಅಂತಾಳೆ. ಬೇಡ ದೃಷ್ಟಿ, ಗಂಟ್ಲಲ್ಲಿ ಒಂದು ಹನಿ ನೀರು ಒಂದಗಲ ಅನ್ನ ಕೂಡ ಹೋಗಲ್ಲ ಅಂತಾಳೆ ಹೇಮ. ಚಿಕ್ಕಮ್ಮವರೇ ಹೇಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೊಳ್ಬೇಡಿ, ಮತ್ತೆ ನಿಮ್ಮ ಯಜಮಾನ್ರು ನಿಮ್ಮ ಮನಸ್ಸು ನೋಯಿಸಿದ್ರಾ ಅಂತಾಳೆ ದೃಷ್ಟಿ. ನನಗೆ ನೋವಾಗಿರೋದು ನಮ್ಮ ಯಜಮಾನ್ರಿಂದ ಅಂತ ನಿನ್ಗೆ ಹೇಗೆ ಗೊತ್ತಾಯಿತು ಅಂತಾಳೆ ಹೇಮ. ಯಾರನ್ನ ನಾವು ಅತಿಯಾಗಿ ನಂಬ್ತೀವೋ ಅತಿಯಾಗಿ ಪ್ರೀತಿಸ್ತೀವೋ ಅವರಿಂದ ಹೆಚ್ಚು ನೋವು ಅಂತ ಸಾಹುಕಾರರು ಹೇಳ್ತಾರೆ. ಹಬ್ಬದ ಸಮಯದಲ್ಲಿ ನಾವು ಮಾತಾಡುವಾಗ ನಿಮಗೆ ಇದ್ದಿದ್ದ ಸಮಸ್ಯೆ ನಿಮ್ಮ ಯಜಮಾನ್ರದ್ದೇ ಅಲ್ವಾ? ಈಗಲೂ ನೀವು ಅದಕ್ಕೆ ಅಳ್ತಾ ಇರಬಹುದೇನೋ ಅಂತ ನಾನು ಅಂದ್ಕೊಂಡೆ ಅಂತಾಳೆ ದೃಷ್ಟಿ. ಪರವಾಗಿಲ್ಲ ದೃಷ್ಟಿ, ಬುದ್ಧಿವಂತೆ ನೀನು. ನಿನ್ನ ಹತ್ರ ಇದನ್ನು ಹೇಳಬೇಕೋ ಬೇಡವೋ ನನಗೆ ಗೊತ್ತಾಗ್ತಿಲ್ಲ, ಆದರೆ ಅರ್ಥ ಮಾಡ್ಕೋತೀಯ ಅಂತ ಹೇಳ್ತಿದ್ದೀನಿ. ನನ್ನ ಗಂಡ ನಾನು ಅಂದ್ಕೊಂಡಂಗೆ ಇಲ್ಲ ದೃಷ್ಟಿ. ಬಾಯಿ ಮಾತಿಗೆ ನನ್ನನ್ನು ಡಾರ್ಲಿಂಗ್, ಅಮ್ಮು, ಚಿನ್ನು ಅಂತಾರೆ, ಹಿಂದ್ಗಡೆಯಿಂದ ಅದ್ಯಾವುದೋ ಹುಡುಗಿ ಜೊತೆ ಸಂಬಂಧ ಇಟ್ಕೊಂಡಿದ್ದಾರೆ, ಛೇ ಅಂತಾಳೆ ಹೇಮ. ಅಮ್ಮವರೇ ನೀವು ಏನು ಮಾತಾಡ್ತಿದ್ದೀರಾ? ಬೇರೆ ಹೆಣ್ಣಿನ ಜೊತೆ ಸಂಬಂಧ ನೀವೇನಾದರೂ ನೋಡಿದ್ರಾ ಅಂತಾಳೆ ದೃಷ್ಟಿ. ನೋಡಿಲ್ಲ ದೃಷ್ಟಿ, ಆದರೆ ನಾನು ಕೇಳಿಸ್ಕೊಂಡಿದ್ದೀನಿ. ಅವರಿಗೆ ಅವಳ ಫೋನು ಮೆಸೇಜ್ ಬರ್ತಾನೆ ಇರುತ್ತೆ. ನಾನು ಧೈರ್ಯ ಮಾಡಿ ಅವಳು ಯಾರು ಅಂತ ಕೇಳಿದೆ, ಆದರೆ ಅದಕ್ಕೆ ಕೆಲಸಕ್ಕೆ ಸಂಬಂಧಪಟ್ಟವಳು ಅಂತ ಸುಳ್ಳು ಹೇಳ್ತಾರೆ. ಅದು ಸತ್ಯ ಅಲ್ಲ, ಅವ್ರು ಯಾವುದೋ ಹುಡುಗಿ ಜೊತೆ ಇದ್ದಾರೆ ದೃಷ್ಟಿ ಅಂತಾಳೆ ಹೇಮ. ನೋಡಿ, ಪ್ರತ್ಯಕ್ಷವಾಗಿ ನೋಡಿದರೂ ಪ್ರಮಾಣಿಸಿ ನೋಡಬೇಕಂತೆ. ಅಂಥದ್ರಲ್ಲಿ ನಿಮಗೆ ಈ ವಿಷಯದಲ್ಲಿ ಸ್ಪಷ್ಟತೆ ಇಲ್ಲ, ಬರೀ ಅನುಮಾನ ಇದೆ. ನಿಮ್ಮ ಯಜಮಾನ್ರ ಮೇಲೆ ಆರೋಪ ಮಾಡಿ ನಿಮಗೆ ನೀವೇ ಯಾಕೆ ನೋವು ಮಾಡ್ಕೋತೀರಿ ಅಂತಾಳೆ ದೃಷ್ಟಿ. ಹಾಗಾದರೆ ನಾನು ಅಂದ್ಕೊಂಡಿರೋದು ತಪ್ಪಾ ಅಂತಾಳೆ ಹೇಮ. ಸರಿನೋ ತಪ್ಪೋ ಅದನ್ನು ಪ್ರಮಾಣಿಸಿ ನೋಡಬೇಕಾಗತ್ತೆ. ಈ ವಿಷಯ ನಿಮ್ಮಿಬ್ಬರ ಮಧ್ಯೆ ದೊಡ್ಡ ಬಿರುಕು ಮೂಡೋದಿಕ್ಕೂ ಮೊದಲು ಸತ್ಯಾಂಶ ಏನು ಅನ್ನೋದನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ನಿಮ್ಮ ಯಜಮಾನ್ರು ಹೇಳ್ದಾಗೆ ಅವ್ರ ಕೆಲಸಕ್ಕೆ ಸಂಬಂಧಪಟ್ಟವರೇ ಆಗಿದ್ದರೆ ವಿನಾಕಾರಣ ನಿಮ್ಮ ಯಜಮಾನ್ರ ಮೇಲೆ ನೀವೇ ಅನುಮಾನ ಪಟ್ರಿ ಅಂತ ನೀವೇ ಕೊರಗ್ತೀರಾ. ಅದೇನಾದರೂ ಸತ್ಯ ಆಗಿದ್ದರೆ ಅದಕ್ಕೆ ಪರಿಹಾರ ಹುಡ್ಕೋಣ. ಅದೇನಾದರೂ ಸುಳ್ಳಾಗಿದ್ದರೆ ನಿಮ್ಮ ಗಂಡನ ಮೇಲೆ ನಿಮಗೆ ನಂಬಿಕೆ ಹೆಚ್ಚುತ್ತೆ, ಸಂಸಾರ ಸುಖವಾಗಿರುತ್ತೆ ಅಂತಾಳೆ ದೃಷ್ಟಿ. ದೃಷ್ಟಿ, ನಿನಗೆ ಮದುವೆ ಆಗಿಲ್ಲ, ವಯಸ್ಸಾಗಿಲ್ಲ, ಆದರೂ ಎಲ್ಲ ಅನುಭವ ಇರೋ ಹಾಗೆ ಸಮಾಧಾನ ಹೇಳ್ತೀಯ ನೋಡು. ನೀನು ಹೇಳೋದೇ ಸತ್ಯ, ಸತ್ಯ ತಿಳಿದ ಮೇಲೇ ನಿರ್ಧಾರ ಮಾಡ್ತೀನಿ ಅಂತಾಳೆ ಹೇಮ.
ಈಚೆ ಇಂಪನ ಬಟ್ಟೆನ ಬ್ಯಾಗ್ನಲ್ಲಿ ಹಾಕ್ತಿರ್ತಾಳೆ. ಆಗ ಶರು ಬಂದು, ಇಂಪನ, ನಾನು ಹೇಳ್ತಿರೋದೇನು, ನೀನು ಮಾಡ್ತಿರೋದೇನು? ನಿನ್ನ ಪ್ರೀತಿ ನಿನಗೆ ಬೇಡವಾ? ನಿನ್ನ ಫ್ರೀಡಮ್ ನಿನಗೆ ಬೇಡವಾ ಅಂತಾಳೆ. ನಾನೇನು ಮಾಡ್ತಿದ್ದೀನಿ ಶರಾವತಿಯವರೇ, ನೀವು ಏನು ಹೇಳಿದರೂ ಅದನ್ನೇ ಮಾಡ್ತಿದ್ದೀನಲ್ಲ ಅಂತಾಳೆ ಇಂಪನ. ನಾನು ಹೇಳಿದಂಗೆ ನೀನು ಮಾಡಿದಿದ್ರೆ ಇಷ್ಟೊತ್ತಿಗಾಗಲೇ ದತ್ತು ನಿನ್ನ ಪ್ರೀತಿಲಿ ಬಿದ್ದಿರಬೇಕಾಗಿತ್ತು. ಅಟ್ಲೀಸ್ಟ್ ನಿನ್ನ ಮೇಲೆ ನಂಬಿಕೆ ಹುಟ್ಟಬೇಕಾಗಿತ್ತು. ನೀನು ಮಾಡೋದನ್ನು ಅವನು ಇಷ್ಟಪಡಬೇಕಾಗಿತ್ತು. ಆದರೆ ಅದು ಯಾವುದೂ ಆಗ್ತಿಲ್ವಲ್ಲ ಅಂತಾಳೆ ಶರು. ನಾನು ಎಲ್ಲ ರೀತಿಲೂ ಪ್ರಯತ್ನ ಮಾಡ್ತಾನೇ ಇದ್ದೀನಿ ಅಂತಾಳೆ ಇಂಪನ. ಉಪ್ಪಿಟ್ಟು ಮಾಡಿದೆ, ಅವಲಕ್ಕಿ ಚಿತ್ರಾನ್ನ ಮಾಡಿದೆ ಅಂತ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀಯಾ ಅಂತಾಳೆ ಶರು. ಚೆನ್ನಾಗಿ ಅಡುಗೆ ಮಾಡಿದರೆ ಅವ್ರ ಮನಸ್ಸನ್ನು ಗೆಲ್ಬೋದು ಅಂತ ನೀವೇ ಹೇಳಿದ್ರಿ ಅಲ್ವಾ ಅಂತಾಳೆ ಇಂಪನ. ಅದು ವರ್ಕೌಟ್ ಆಗ್ತಿಲ್ಲ ಅಂತ ಗೊತ್ತಾಗ್ತಿದೆ ತಾನೇ, ಬೇರೆ ಏನಾದರೂ ಟ್ರೈ ಮಾಡಬೇಕು ಅಂತ ಅನಿಸ್ತಿಲ್ವಾ ನಿನಗೆ ಅಂತಾಳೆ ಶರು. ಆದರೂ ಬೇರೆ ಬೇರೆ ಅಡುಗೆ ಮಾಡ್ತಿದ್ದೀನಿ, ಆದರೆ ಎಲ್ಲದರಲ್ಲೂ ದೃಷ್ಟಿನೇ ಓವರ್ಟೇಕ್ ಮಾಡ್ತಿದ್ದಾಳೆ. ನಾನು ಅವರಿಗೆ ರೆಡಿ ಮಾಡೋ ಹತ್ತು ನಿಮಿಷದ ಮುಂಚೆನೇ ಅವಳೆಲ್ಲ ರೆಡಿ ಮಾಡಿ ಇಟ್ಟಿರ್ತಾಳೆ. ಒಂದು ರೀತಿಲಿ ಆ ದೃಷ್ಟಿನೇ ನಮ್ಮ ದಾರಿಗೆ ದೊಡ್ಡ ಕಲ್ಲಾಗಿದ್ದಾಳೆ ಅಂತ ಹೇಳ್ಬೋದು. ಅದು ಅಲ್ಲದೆ ನಿಮ್ಮ ತಮ್ಮನೂ ಆ ದೃಷ್ಟಿಗೆ ಜಾಸ್ತಿ ಇಂಪಾರ್ಟೆನ್ಸ್ ಕೊಡ್ತಾ ಇರ್ತಾರೆ. ಇವತ್ತು ಆ ಸೈಲೆಂಟ್ ಹತ್ರ ಏನು ಮಾತಾಡ್ತಿದ್ರು ಗೊತ್ತಾ? ದೃಷ್ಟಿ ಬಂದಾಗಿಂದ ಅವ್ರ ಲೈಫ್ ಬದಲಾಗಿದೆ ಅಂತೆ, ಅವರು ಬದಲಾಗಿದ್ರಂತೆ ಅಂತಾಳೆ ಇಂಪನ. What nonsense, ಅವಳು ಈ ಮನೆ ಕೆಲಸದವಳಷ್ಟೇ, ಅದರಷ್ಟಕ್ಕೆ ಅವಳ ಕೈ ಅಡುಗೆ ಚೆನ್ನಾಗೇ ಆಗುತ್ತೆ. ದತ್ತು ಜೀವ ಉಳಿಸಿ ಅವನ ನಂಬಿಕೆ ಉಳಿಸ್ಕೊಂಡಿದ್ದಾಳೆ. ಅದೇ ತರಹ ಕೆಲಸ ನೀನು ಮಾಡು ಅಂತ ನಾನು ಹೇಳ್ತಿರೋದು. ಆ ದೃಷ್ಟಿ ಬೇಡದೇ ಇರೋ ಕ ಕಡೆ ಎಲ್ಲ ಬಂದು ಕೂತಿರ್ತಾಳೆ. ಹೌದು, ಅದು ನನಗೂ ಕಾಣಿಸ್ತಿದೆ. ಅದನ್ನು ಮರೆಸೋ ಕೆಲಸ ನಿನ್ನಿಂದ ಆಗಬೇಕು. ದೃಷ್ಟಿ ಅವನ ತಲೆಯಲ್ಲಿ ಜಾಗ ತಗೊಂಡಿದ್ರೆ ನೀನು ಅವನ ಹೃದಯದಲ್ಲಿ ಜಾಗ ತಗೊಳ್ಬೇಕು. ತಗೋ ದೃಷ್ಟಿ. ಅಡುಗೆಯಿಂದ ಅವನ ಮನ್ಸು ಗೆದ್ದಿದ್ರೆ ನೀನು ಗುಣದಿಂದ ಅವನ ಮನ್ಸು ಗೆಲ್ಲು, ನಿನ್ನ ಮಾತಿಂದ ಅವನು ಗೆಲ್ಲು ಅಂತಾಳೆ ಶರು. ಹೇಗೆ ಮಾಡಲಿ, ಅವ್ರು ನನ್ನ ಜೊತೆ ಸರಿಯಾಗಿ ಮಾತಾಡ್ತಾನೇ ಇಲ್ಲ. ನಾನೇನಾದರೂ ಒಂದು ಗಿಫ್ಟ್ ಕೊಟ್ಟಾಗ ಅದು ಇಷ್ಟ ಆಯಿತಾ ಇಲ್ವಾ ಅದನ್ನು ಹೇಳಲ್ಲ. ಅವರಿಗೆ ಇಷ್ಟ ಆಗಿರೋ ಅಡುಗೆ ಮಾಡಿಟ್ಟರೆ ಅದನ್ನು ತಿನ್ನೋದೂ ಇಲ್ಲ. ಹೇಗೆ ಅವ್ರ ಮನಸ್ಸನ್ನು ಗೆಲ್ಲಿ ಹೇಳಿ ಶರಾವತಿಯವರೇ ಅಂತಾಳೆ ಇಂಪನ. ಸರಿ, ಏನು ಮಾಡಿದರೆ ನೀನು ಅವನಿಗೆ ಹತ್ತಿರ ಆಗ್ತೀಯ ಅಂತ ನನಗೆ ಗೊತ್ತು. ದಾರಿ ನಾನು ಮಾಡಿಕೊಡ್ತೀನಿ, ಅವಕಾಶ ಬಳಸ್ಕೊಂಡು ನೀನು ಅವನಿಗೆ ಹತ್ತಿರ ಆಗಬೇಕು ಅಂತಾಳೆ ಶರು. ಏನು ಮಾಡೋದು ಅಂತಾಳೆ ಇಂಪನ. ಅದನ್ನು ಮನೇಲಿದ್ಕೊಂಡು ಎಲ್ಲರ ಮಧ್ಯೆ ಮಾಡೋದಕ್ಕಾಗಲ್ಲ. ಒಂದೇ ಬಾಣದಲ್ಲಿ ಎರಡು ಹಕ್ಕಿ ಹೊಡಿತೀನಿ. ನಾವೆಲ್ಲರೂ ಹೊರಗಡೆ ಹೋಗ್ತಿದ್ದೀವಿ, ಬ್ಯೂಟಿಫುಲ್ ಆಗಿ ರೆಡಿ ಆಗು ಅಂತಾಳೆ ಶರು. ಈಚೆ ಮಹಾದೇವ ಮಗನಿಗೆ ನನ್ನ ರಾಜ ಅಂತ ಊಟ ತಿನ್ನಿಸ್ತಾ, ರಾಜ ನನಗೆ ಗೊತ್ತಿತ್ತು ಕಣೋ, ನೀನು ದುಡ್ಡು ತಗೊಂಡಿದ್ದೀಯ ಅಂದರೆ ಅದ್ರ ಹಿಂದೆ ಬಲವಾದ ಕಾರಣ ಇರುತ್ತೆ ಅಂತ ಅಂತಾರೆ. ಸುಮ್ಮನಿರಪ್ಪ ಸಾಕು, ಇಲ್ಲೇ ಕೂತ್ಕೊಂಡು ದುಡ್ಡು ತಗೊಂಡಿದ್ದೆ ಮುಖ್ಯ ಕಾರಣ ಅಲ್ಲಪ್ಪ ಅಂತ ಹೇಳಿದ್ದು ನಾನಾ ನೀನಾ ಅಂತಾನೆ ರಾಜ. ಹಂಗನ್ನ, ಅಯ್ಯಯ್ಯೋ ನನ್ನ ಬುದ್ಧಿಗೆ ಏನು ಮೆಟ್ಕೊಂಡಿತ್ತೋ, ನೀನು ತಿನ್ನು ಅಂತಾನೆ ಮಹಾದೇವ. ನನಗೆ ಬೇಡ, ಹೊಟ್ಟೆ ತುಂಬಿತು ಅಂತಾನೆ ರಾಜ. ಆಗ ಸೈಲೆಂಟ್ ಬಂದು ತಿನ್ನು ತಿನ್ನು ಅಂತಾನೆ. ನೀವು ಸ್ವಲ್ಪ ಟೇಸ್ಟ್ ನೋಡ್ತೀರಾ ಸೈಲೆಂಟ್ ಅಣ್ಣ ಅಂತಾರೆ ಮಹಾದೇವ. ಇದು ಸ್ವಲ್ಪ ಸ್ಮೆಲ್ ಕಡಿಮೆ ಇದೆ, ನನಗೆ ಸ್ಮೆಲ್ ಜಾಸ್ತಿ ಇರೋದು ಟೇಸ್ಟ್ ಮಾಡಬೇಕು, ರಾತ್ರಿ ಆಗಿದೆ ಅಂತಾನೆ ಸೈಲೆಂಟ್. ನೀವಿಬ್ಬರು ಹರಟೆ ಹೊಡೀರಿ ಅಂತ ರಾಜ ಅಲ್ಲಿಂದ ಹೊರಡುವಾಗ ಬಬ್ಲು ಮತ್ತು ಅವನ ಅಪ್ಪ ಬರ್ತಾರೆ. ಬಬ್ಲು ಅವನ್ನ ತಬ್ಕೊಂಡು, ರಾಜ ನೀನು ಮನೆ ಬಿಟ್ಟು ಹೋಗ್ತೀಯಾ ಅಂತ ಎಷ್ಟು ಹೆದರಿದ್ದೆ ಗೊತ್ತಾ, ನೀನು ಉಳ್ಕೊಂಡಿದ್ದು ನನಗೆ ಖುಷಿ ಆಯಿತು, ಅದಕ್ಕೆ ನಿನಗೆ ಸ್ವೀಟ್ ತಂದಿದ್ದೀನಿ ಅಂತ ಸ್ವೀಟನ್ನು ತಿನ್ನಿಸ್ತಾನೆ ಬಬ್ಲು. ಬಬ್ಲು, ನಿನ್ನಂಥ ಒಳ್ಳೆ ಫ್ರೆಂಡನ್ನ ಕಳ್ಕೊಳ್ತಾ ಇದ್ನಲ್ಲ ಅಂತ ನನಗೆ ತುಂಬ ಭಯ ಆಗಿತ್ತು ಅಂತ ಬಬ್ಲುಗೆ ರಾಜ ಸ್ವೀಟನ್ನ ತಿನ್ನಿಸ್ತಾನೆ. ಕಿಶೋರಣ್ಣ ಬನ್ನಿ ಕೂತ್ಕೊಳ್ಳಿ, ನಿಂತ್ಕೊಂಡೇ ಇದ್ದೀರಲ್ಲ ಅಂತಾರೆ ಮಹಾದೇವ. ಆಗ ಕಿಶೋರ ರಾಜಂಗೆ ಗಿಫ್ಟನ್ನು ಕೊಡ್ತಾರೆ. ಮಹಾದೇವಣ್ಣ, ಏನು ನಡಿಬಾರ್ದಾಗಿತ್ತು ಅದು ನಡೀತು, ಅದನ್ನು ಮನಸ್ಸಿಗೆ ಹಾಕ್ಕೋಬೇಡಿ ಅಂತಾರೆ ಕಿಶೋರ್.
ಇದನ್ನೇ ಹೇಳೋಕೆ ಅಲ್ಲಿಂದ ಇಲ್ಲಿ ತನಕ ಬಂದ್ರಾ? ಆಶ್ರಯ ಕೊಟ್ಟ ಅನ್ನದಾತರು ನೀವೆಲ್ಲ. ಏನೋ ಪರಿಸ್ಥಿತಿಗೆ ಮಾತಾಡಿದ್ರಿ ಅಂತ ಅದನ್ನೇ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗತ್ತಾ? ಅದನ್ನು ಅಲ್ಲೇ ಮರ್ತ್ಬಿಟ್ಟೆ ಕಿಶೋರಣ್ಣ ಅಂತಾರೆ ಮಹಾದೇವ. ಬಬ್ಲು, ನಾನಿವತ್ತು ಇಲ್ಲಿರೋದಕ್ಕೆ ಕಾರಣ ನೀನೇ, thank you ಕಣೋ ಅಂತಾನೆ ರಾಜ. ಈಚೆ ದತ್ತ ಫೋನಲ್ಲಿ ಮಾತಾಡಿ ಕಾಲ್ ಕಟ್ ಮಾಡಿ ಬಜರಂಗಿ, ಹೋದ ಕೆಲಸ ಆಯ್ತಾ? ರಾಯಪ್ಪ ಸಿಕ್ಕಿದ್ನ ಅಂತಾನೆ ದತ್ತ. ನಿನ್ನ ಅನುಮಾನ ನಿಜ ಆಯಿತು, ರಾಯಪ್ಪ ತಪ್ಪಿಸ್ಕೊಂಡಿದ್ದಾನೆ. ಈ ಕಡೆ ತೊಟ್ಲು ತೂಗ್ತಿದ್ದಾನೆ, ಮಗುನೂ ಚೂಡ್ತಾ ಇದ್ದಾನೆ. ನಿನ್ನ ಮೇಲೆ ಅಟ್ಯಾಕ್ ಮಾಡಿಸಿದ್ದು ಅವನೇ ಅಂತಾನೆ ಬಜರಂಗಿ. ಅವನಿಗೆ ಕೊಟ್ಟಿರೋ ಅವಧಿ ಮುಗೀತಾ ಅಂತಾನೆ ದತ್ತ. ಇಲ್ಲ ದತ್ತ, ಅವನ ಅವಧಿ ಇನ್ನೂ ಇದೆ. ಅದಕ್ಕೆ ನಾನು ಕೂಡ ಸುಮ್ಮನೆ ಇದ್ದೀನಿ. ಇಲ್ಲ ಅಂದಿದ್ರೆ ಹುಡುಗರನ್ನ ಬಿಟ್ಟು ಅವನ್ನ ಯಾವ ಬಿಲದಲ್ಲಿ ಅಡಗಿಕೊಂಡಿದ್ರೂ ಹೊರಗೆ ತೆಗಿತಿದ್ದೆ ಅಂತಾನೆ ಬಜರಂಗಿ. ಬೇಡ, ಕೋಪದ ಕೈಗೆ ಬುದ್ಧಿ ಕೊಡಬೇಡ. ಅಕಸ್ಮಾತ್ ನಮಗೆ ಸ್ಕೆಚ್ ಹಾಕಿದ್ದವನು ಅವನೇ ಆಗಿದ್ದರೆ ಸತ್ಯ ಗೊತ್ತಿದೆ ಅಂತ ನಮ್ಮ ತಂಟೆಗೆ ಬರಲ್ಲ, ಕಣ್ಣಿಗೂ ಕಾಣ್ಕೊ ಕಾಣಿಸ್ಕೊಳ್ಳಲ್ಲ. ಅವನು ಆಗಿದ್ದೇ ಇದ್ದರೆ ಭಯಕ್ಕೆ ಯಾರು ಅಟ್ಯಾಕ್ ಮಾಡಿದ್ರೋ ಅವ್ರ ಇನ್ಫಾರ್ಮೇಷನ್ ತೊಗೊಂಡು ಬರ್ತಾನೆ. ಸದ್ಯಕ್ಕೆ ಅವನ ಮೇಲೆ ಅಟ್ಯಾಕ್ ಮಾಡೋದು ಬೇಡ, ಕಾದು ನೋಡೋಣ ಅಂತಾನೆ ದತ್ತ. ಆಗ ದೃಷ್ಟಿ ಬಂದು, ಸಾವುಕಾರ್ರೆ ಊಟ ರೆಡಿ ಇದೆ, ಇಲ್ಲಿಗೆ ತರಲಾ ಅಥವಾ ಕೆಳಗೆ ಬರ್ತೀರಾ ಅಂತಾಳೆ ದೃಷ್ಟಿ. ಇವತ್ತು ಊಟ ಮನೇನಲ್ಲ, ಹೊರಗಡೆ. ಅಕ್ಕ ನನಗೆ ಆಗಲೇ ಹೇಳಿದ್ಲು ಹೊರಗೆ ಹೋಗೋಣ ಅಂತ, ನಿನಗೆ ಹೇಳೋದು ಮರ್ತೆ ಅಂತಾನೆ ದತ್ತ. ನೀವು ಹೊರಗಿನ ಊಟ ಮಾಡ್ತೀರಾ ಸಾವುಕಾರ್ರೆ ಅಂತಾಳೆ ದೃಷ್ಟಿ. ನಿನಗೋಸ್ಕರ ಮಾಡಲೇಬೇಕು ದೃಷ್ಟಿ ಅಂತಾನೆ ದತ್ತ. ಅಂದರೆ ಅಂತಾಳೆ ದೃಷ್ಟಿ. ಬೆಳಿಗ್ಗೆ ರಾಜನ ವಿಷಯವಾಗಿ ಅಕ್ಕ ತಗೊಂಡಿರೋ ನಿರ್ಧಾರದಿಂದ ಬೇಜಾರು ಮಾಡ್ಕೊಂಡಿದ್ದಾಳೆ, ನಿನಗೆ ನೋವಾಗಿದೆ ಅಂತ ನುಣ್ಕೊಂಡಿದ್ದಾಳೆ. ರಾಜಂಗೆ ಗಿಫ್ಟಾಗಿ ಸೈಕಲ್ ಸಿಗುತ್ತೆ, ನಿನಗೇನು ಅಂದಾಗ ಅಕ್ಕಂಗೆ ಹೊಳೆದಿದ್ದು ಇದು. ನಾನು, ನೀನು, ಇಂಪನ ಅಕ್ಕ ಎಲ್ಲರೂ ಸೇರಿ ಹೊರಗೆ ಹೋಗಿ ಊಟ ಮಾಡೋದು ಅಂತ ನಿನ್ನ ಪರವಾಗಿ ಬರ್ತೀನಿ ಅಂತ ಹೇಳಿದ್ದೀನಿ, ಹೋಗಿ ಬೇಗ ರೆಡಿ ಆಗು ಅಂತಾನೆ ದತ್ತ. ನಾನು ಬರಲ್ಲ ಸಾವುಕಾರ್ರೆ, ನನಗೆ ಹೋಟ್ಲು ಊಟ ಎಲ್ಲ ಸೇರಲ್ಲ ಅಂತಾಳೆ ದೃಷ್ಟಿ. ನನಗೇನು ಸೇರುತ್ತಾ, ಅಕ್ಕನ ಬೇಜಾರಿಗೆ ಹೋಗಲೇಬೇಕು ನಡೆ ಅಂತಾನೆ ದತ್ತ. ನಾನು ಬರಲ್ಲ ಅಂತಾಳೆ ದೃಷ್ಟಿ. ನಿನ್ನನ್ನು ಬಿಟ್ಟು ಹೋಗೋಕ್ಕಾಗತ್ತಾ ಅಂತಾನೆ ದತ್ತ. ಇದೇನು ಚಿನ್ಕುರುಳಿ, ಹೊರಗಡೆ ಹೋಗಬೇಕು ಅಂದರೆ ಹೆಣ್ಮಕ್ಳು ತಾ ಮುಂದು ನಾ ಮುಂದು ಅಂತಾರೆ, ನೀನೇನು ನಾನಾ ಅಂತ ರಾಗ ಎಳಿತಿದ್ಯಾ ಅಂತಾನೆ ಬಜರಂಗಿ. ಬರ್ತೀನಿ, ಈಗ ಮಾಡಿಟ್ಟ ಅಡುಗೆ ಗತಿ ಅಂತಾಳೆ ದೃಷ್ಟಿ. ನಾವು ಖಾಲಿ ಮಾಡ್ತೀವಿ, ನೀನು ಹೋಗು ಅಂತಾನೆ ಬಜರಂಗಿ. ದೃಷ್ಟಿ ಅಲ್ಲಿಂದ ಹೋಗ್ತಾಳೆ. ಈಚೆ ಬಂದ ದೃಷ್ಟಿ ತನ್ನ ಹತ್ರ ಇರೋ ಡ್ರೆಸ್ನೆಲ್ಲ ನೋಡ್ತಾ ಇದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ನೋಡ್ತಿರುವಾಗ ಮಹಾದೇವ ಬಂದು, ಯಾಕೆ ಹೀಗೆ ಬಟ್ಟೆನೆಲ್ಲ ಹರಡ್ತಿದ್ಯಾ ನೀನು ಅಂತಾರೆ. ಅಪ್ಪ, ಸಾಹುಕಾರರು ಇಂಪನ ಅಮ್ಮವ್ರ ಜೊತೆ ಒಂದು ಹೋ ದೊಡ್ಡ ಹೋಟೆಲ್ಗೆ ಊಟಕ್ಕೆ ಹೋಗ್ತಿದ್ದಾರೆ, ನನಗೂ ಬಾ ಅಂತ ಹೇಳಿದ್ದಾರೆ. ಹೋಗೋದಕ್ಕೆ ಒಂದು ಒಳ್ಳೆ ಬಟ್ಟೆ ಬೇಡವೇನಪ್ಪ? ನನ್ನ ಹತ್ರ ಇರೋದು ಎರಡೇ ಚೆನ್ನಾಗಿರೋ ಬಟ್ಟೆ, ಅದು ಸಾಹುಕಾರರು ಕೊಡಿಸಿರೋದು, ಒಂದು ದೀಪಾವಳಿಗೆ ಹಾಕಿದ್ದು, ಇನ್ನೊಂದು ಅವ್ರ ನಿಶ್ಚಿತಾರ್ಥಕ್ಕೆ ಹಾಕಿದ್ದು. ಅದು ಬಿಟ್ಟರೆ ನನ್ನ ಹತ್ರ ಹಾಕೋದಕ್ಕೆ ಒಳ್ಳೆ ಬಟ್ಟೆ ಇಲ್ಲ. ಈಗ ಏನು ಮಾಡಲಿ, ಬರೋದಕ್ಕಾಗಲ್ಲ ಅನ್ನೋದಕ್ಕೂ ಆಗಲ್ಲ, ಹೋಗೋದಕ್ಕೆ ಒಳ್ಳೆ ಬಟ್ಟೆನೂ ಇಲ್ಲ. ನನಗೆ ತಲೆ ಎಲ್ಲ ನೋವ್ತಿದೆ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅಂತಾಳೆ ದೃಷ್ಟಿ. ಹೊರಗಡೆ ಹೋಗಿ ಹೊಸ ಬಟ್ಟೆ ತಂದುಬಿಡ್ಲಾ ಅಂತಾನೆ ಮಹಾದೇವ. ಅಪ್ಪ, ಸಮಯ ಇಲ್ಲಪ್ಪ, ಅಮ್ಮ ಆಗಿದ್ದಾದರೆ ಏನಾದರೂ ದಾರಿ ಹುಡ್ಕೊಳ್ಳು ಅಂತಾಳೆ ದೃಷ್ಟಿ. ನಾನು ಹುಡ್ಕೋಕ್ಕಾಗಲ್ಲ ಅನ್ನ ಪುಟ್ಟಿ ಅಂತಾನೆ ಮಹಾದೇವಯ್ಯ. ಹುಡುಗಿರ್ ವಿಷಯ ಅಪ್ಪ ಅಂತಾಳೆ ದೃಷ್ಟಿ. ಇರು ಒಂದು ನಿಮಿಷ ಅಂತ ಅಲ್ಲಿರೋ ಬಟ್ಟೆ ಗಂಟನ್ನು ತೆಗೆದು ಬಿಡಿಸ್ತಾರೆ ಮಹಾದೇವ. ಆಗ ಒಂದು ಬಟ್ಟೆನ ತಗೊಂಡು ಅಪ್ಪ ಇದು ಇದು ಅಂತಾಳೆ ದೃಷ್ಟಿ. ಇದು ನಿನ್ನ ರೂಪಕ್ಕನ ಬಟ್ಟೆ ಅಂತಾರೆ ಮಹಾದೇವ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.